ನಾವು ವಿಷಯ ಸೂಚನೆ ಯಾರು ನಿರೂಪಣೆ ಮಾಡಬೇಕು, ಯಾರು ಇದನ್ನು ಉತ್ತರ ಕೊಡಬೇಕು ಅನ್ನೋದು ಮೊನ್ನೆ ನಡೆದಂತ ಆಡಳಿತ ಮಂಡಳಿ ನಿರ್ಣಯ ಆಗಿದೆ. 16 ವಿಷಯ ಸಂಖ್ಯೆ 16, ಅದು ಗಂಗಾಧರ್ ನಿರ್ದೇಶಕರು ಉತ್ತರ ಕೊಡಬೇಕು ಅಂತೇಳಿ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ತಮ್ಮ ಮುಂದೆ ಬಂದು ಇಲ್ಲಿ ನಿಂತಿದ್ದೀನಿ. ಮೊದಲನೇದು. ಎರಡನೇದು, ನಮಗೆ 3 ಅರ್ಜಿ ಬಂದಿದೆ ಲಿಖಿತವಾಗಿ, ಎಂ ಪ್ರಕಾಶ್, ಸಿದ್ಧಗಂಗಾ ಮತ್ತೆ ಮುನಿಚೌಡಪ್ಪ ಅಂತ. ಈ 3 ಜನರುಗಳಿಗೆ ನಾವು ಈಗಾಗಲೇ ಲಿಖಿತವಾಗಿ ಅವರು ಪ್ರಶ್ನೆ ಕೇಳಿದ್ರು. ಲಿಖಿತವಾಗಿ ಒಂದೇ ಪ್ರಶ್ನೆ ಏನಂತ ಹೇಳಿದ್ರೆ ಸಂಘದ ಬೈಲಾ ಬಗ್ಗೆ ಕೇಳಿದ್ರು. ಆಮೇಲೆ ಎರಡನೇದು ಕಳೆದ ಒಂದು ವರ್ಷದ ಅಭಿವೃದ್ಧಿ ಮತ್ತು ಹಣಕಾಸು ಬಗ್ಗೆ ಪ್ರಶ್ನೆ ಮಾಡಿದ್ರು. ಸದಸ್ಯಕ್ಕೆ ಚರ್ಚಿಸತಕ್ಕ ವಿಷಯ ಮುನಿಚೌಡಪ್ಪ ಅವರು 2004ರ 24ರ ಚುನಾವಣೆ ಬಗ್ಗೆ ಅಂತ ಕೇಳಿದ್ರು. ಈ 3 ಅರ್ಜಿಗಳಿಗೆ ನಾವು ಲಿಖಿತವಾಗಿ ವಿವರಣೆ ಈಗಾಗಲೇ ಕೊಟ್ಟಿದ್ದೀವಿ. ಅದಕ್ಕೆ ಅಕ್ನಾಲಜ್ಮೆಂಟ್ ಕೂಡ ಬಂದಿದೆ. ಈಗ ಅವ್ರು ಏನಾದ್ರು ಬಂದಿದ್ರಾ? 3 ಜನ ಬಂದಿಲ್ಲ. ಓಕೆ, ಅವರು ಗೈರು ಹಾಜರಲ್ಲಿ ನಾವು ಇದನ್ನ ಲಿಖಿತವಾಗಿ ಉತ್ತರ ಕೊಟ್ಟಿದ್ದೀವಿ ಅಂತೇಳಿ ದಾಖಲು ಮಾಡ್ಕೊಳಕ್ ಅನುಮತಿ ಕೊಡ್ಬೇಕು ದಯಮಾಡಿ.
ಪ್ರತಿಭಾ ಪುರಸ್ಕಾರ.
ಆತ್ಮೀಯರೇ, ಈಗ ಸಹಕಾರಿ.